ವಿಶ್ವಾಮಿತ್ರರು. ಇಂದು ವಿಶ್ವಾಮಿತ್ರರ ಕತೆ. ವಿಶ್ವಾಮಿತ್ರ ಅಂದರೆ ವಿಶ್ವಕ್ಕೆ ಮಿತ್ರ ಎಂದು. ಎಲ್ಲ ಸಕಲ ಸಂಪತ್ತಿದ್ದರೂ ಅದನ್ನು ತ್ಯಾಗ ಮಾಡಿ ಬ್ರಹ್ಮಋಷಿಯಾದ ಕತೆ. ಗಾಯತ್ರಿ ಮಂತ್ರವನ್ನು ಬರೆದವರು. ವಿಶ್ವಾಮಿತ್ರರ ಮೊದಲ ಹೆಸರು ವಿಶ್ವರಥ ಮತ್ತು ಕೌಶಿಕ. ವಿಶ್ವರಥ ಒಮ್ಮೆ ತನ್ನ ಬೃಹತ್ ಸೈನ್ಯದೊಂದಿಗೆ ವಶಿಷ್ಠರ ಆಶ್ರಮಕ್ಕೆ ಭೇಟಿ ಕೊಡುತ್ತಾನೆ. ಆಗ ರಾಜನನ್ನು ಗೌರವದಿಂದ ಬರಮಾಡಿಕೊಂಡ ವಶಿಷ್ಠ ಋಷಿಗಳು ತಮ್ಮ ಸತ್ಕಾರವನ್ನು ಸ್ವೀಕರಿಸಲು ವಿನಂತಿಸಿದರು. ಆದರೆ ವಿಶ್ವರಥ ತನ್ನ ಬೃಹತ್ ಗಾತ್ರದ ಸೈನ್ಯಕ್ಕೆ ಹೇಗೆ ವ್ಯವಸ್ಥೆ ಮಾಡುವರು ಎಂದು ಚಿಂತೆಯಾಯಿತು. ಆಗ ಮಹರ್ಷಿ ವಶಿಷ್ಠರು ಆ ಬಗ್ಗೆ ಚಿಂತಿಸಬೇಡಿ, ತಾನು ಅದರ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಕೆಲವೇ ನಿಮಿಷ ಮಾತ್ರದಲ್ಲಿ ಬಗೆ ಬಗೆ ಆಹಾರ ತಯಾರಾದದ್ದನ್ನು ನೋಡಿ ರಾಜ ಕೌಶಿಕ ಆಶ್ಚರ್ಯಪಟ್ಟನು. ಆಗ ರಾಜನಿಗೆ ಗೊತ್ತಾಗುತ್ತದೆ ಅದು ಕಾಮಧೇನುವಿನಿಂದ ಎಂದು. ಆಗ ರಾಜ ಆ ಕಾಮಧೇನು ನನಗೆ ಬೇಕು ಎಂದು ಹಠ ಮಾಡುತ್ತಾನೆ. ಮುಂದಿನ ಕತೆ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಥೆಯನ್ನು ಕೇಳಿ.